ವಿಶೇಷವಾಗಿ ಗೋಕಾಕ ಲಕ್ಷ್ಮೀ ದೇವರಿಗೆ ಈ ತಿಂಗಳ ಸ್ವ ಶ್ರಾವಣ ಮಾಸದ ಕೊನೆಯ ಶುಕ್ರವಾರ ಬಂದು ನಾನು ದರ್ಶನ ಭಾಗ್ಯವನ್ನು ಪಡೆದಿದ್ದೆ. ಮುಂದೆ ಏನೋ ಮನಸ್ಸಾಯಿತು, ಇನ್ನೊಮ್ಮೆ ದರ್ಶನ ಭಾಗ್ಯವನ್ನು ಪಡೆಯೋಣ ಅಂತ ಹೇಳಿ ಇವತ್ತು ಶುಕ್ರವಾರ ದಿವಸ ದೀಪಾವಳಿಗಿಂತ ಮುಂಚೆ ದರ್ಶನ ಭಾಗ್ಯವನ್ನು ಪಡೀಲಿಕ್ಕೆ ಇವತ್ತು ಬಂದಿದ್ನೆ. ದರ್ಶನ ಭಾಗ್ಯವನ್ನು ವಿಶೇಷವಾಗಿ ಪಡೆಯೋದ್ರ ಮುಖಾಂತರ ಇವತ್ತು ಆ, ಬಸವೇಶ್ವರರ ಪುತ್ಥಳಿಗೆ ಮಾಲಾರ್ಪಣೆ ಮತ್ತು ಸಂಗೊಳ್ಳಿ ರಾಯಣ್ಣ ಪುತ್ಥಳಿಗೆ ಮಾಲಾರ್ಪಣೆ ಮಾಡುವಂಥ ಕಾರ್ಯಕ್ರಮ ಸಲುವಾಗಿ ನಾನು ಬಂದಿದ್ದೆ.
ಸರ್, ಇವಾಗ ಕೆಲವು ದಿನಗಳಿಂದ ಸರ್ ಏನು ಸತೀಶ್ ಜಾರಕಿಹೊಳಿ ಒಂದು ಒಂದು ಮಾತು ಹೇಳ್ತೀವಿ ಸರ್, ಹುಕ್ಕೇರಿಯಲ್ಲಿ ನಾವು ಸೋತಿರ್ಬೋದು, ಅದರ ಮುಂದಿನ ಚುನಾವಣೆಗೆ ಇದು ನಮ್ಮದು ಬೇಸ್ಮೆಂಟ್ ಅಂತೇಳಿ ಅದೊಂದು ಕ ಹಾಂ ಬೇಸ್ ರೆಡಿ ಮಾಡ್ಕೊಳ್ಳೋಕೆ ನಾವು ಬಂದಿದ್ದೀವಿ, ಅದು ನಮ್ಗೆ ಪ್ಲಾನ್ ಸಿಕ್ತು ಅಂತ. ಅದ ಈಗ ತಾವು ಗೋಕಾಕ್ ಆಗಮಿಸಿದ್ರಿ, ತಮ್ಮದೇನಾರು ಹೆಂಗೆ ಏನಾರು ಮುಂದಿನ ಎಲೆಕ್ಷನ್ ಚುನಾವಣೆಗೆ ಏನು ಬೇಸ್ಮೆಂಟ್ ಇದೆಯಾ ಅಂತ?
ಬೇಸ್ಮೆಂಟ್ ಮಾಡ್ಕೊಳ್ಳೋವಂಥ ಅವಶ್ಯಕತೆ ನಮಗೇನಿಲ್ಲ. ಈಗಾಗಲೇ ಗೋಕಾಕಿನಲ್ಲಿ ಗೋಕಾಕ್ ತಾಲೂಕು ಇರ್ಬೋದು ಅಥವಾ ಮೂಡಲ್ಗ ಮೂಡಲಗಿ ತಾಲೂಕು ಇರ್ಬೋದು, ಅಲ್ಲಿ ನಮ್ಮದೇ ಆಗಿರ್ತಕ್ಕಂಥ ಜನ ಇದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಯಾವ ಬೇಸ್ಮೆಂಟ್ ಮಾಡುವಂಥ ಅವಶ್ಯಕತೆ ನಮಗಿಲ್ಲ. ಮತ್ತು ಅವರು ಹುಕ್ಕೇರಿಯಲ್ಲಿ ಬೇಸ್ಮೆಂಟ್ ಮಾಡಿಕೊಂಡು ಅವ್ರ ಬೇಸ್ ಸಹಿತ ಕಿತ್ತು ಹೋಗ್ಯಾರ. ಮತ್ತು ಅಷ್ಟು ಅಬ್ರು ಕಳ್ಕೊಳ್ಳುವಂಥ ಒಂದು ಹಂತ ಒಬ್ಬ ಉಸ್ತುವಾರಿ ಮಂತ್ರಿಯಾಗಿ ಯಾವ ಮಟ್ಟಕ್ಕಿರಬೇಕು ಅನ್ನೋದನ್ನು ಸಹಿತ ಅವಲೋಕನ ಮಾಡ್ಕೊಳ್ಳೋದನ್ನೇ ಅಲ್ಲಿ ಬಂದು ಅವ್ರು ಬೇಸ್ ಮಾಡಿದ್ರು ಅಂತಾರೆ. ಈ ಮಣ್ಣಿನ ಚುನಾವಣೆಯಲ್ಲಿ ಸರ್ವಸಾಧಾರಣ ಸೆವೆಂಟಿ ಪರ್ಸೆಂಟ್ ಮತ ನಮಗೆ ಬಂದಿದಾವೆ. ಎಲೆಕ್ಟ್ರಿಕ್ ಸೊಸೈಟಿ ಚುನಾವಣೆಯಲ್ಲಿ ಎಪ್ಪತ್ತು ಪ್ರತಿಶತ ಮತ ನಮಗೆ ಬಂದಿದಾವೆ. ಇಪ್ಪತ್ತೆಂಟರಿಂದ ಮೂವತ್ತು ಪ್ರತಿಶತ ಮತ ಅವ್ರಿಗೆ ಹೋಗಿದಾವೆ. ಮೊದಲು ಕಾಂಗ್ರೆಸ್ಗೆ ನಮಗೆ ಆವಾಗ ಐವತ್ತ ಐದರಿಂದ ಐವತ್ತೆಂಟು ಪರ್ಸೆಂಟ್ ನಮಗೆ ಬರ್ತಿದ್ದು, ಮೂವತ್ತೆರಡು ಪರ್ಸೆಂಟ್ ಇದು ನಲವತ್ತೆರಡು ಪರ್ಸೆಂಟ್ ಇವತ್ತಿಗೆ ಕಾಂಗ್ರೆಸ್ಗೆ ಹೋಗ್ತಿದ್ದು. ಆದರೆ ಇವತ್ತಿನ ಮಣ್ಣಿನ ಚುನಾವಣೆ ನೋಡಿದ್ರೆ ಸ್ವಚ್ಛವಾಗಿ ಸ್ಪಷ್ಟವಾಗಿ ಜನ ಆ, ಒಂದು ನಿರ್ಣಯ ಮಾಡಿದಾರಲ್ಲ, ಇಲ್ಲಿ ನಮ್ಮ ತಾಲೂಕಿಗೆ ಜಾರಕಿಹೊಳಿ ಅವರು ಬೇಡ ಅನ್ನುವಂಥ ನಿರ್ಣಯವನ್ನು ಮಾಡಿದ್ದಾರೆ.
ಸರ್, ಈಗ ಡಿ ಸಿ ಸಿ ಚುನಾವಣೆಗೆ ಸಂಬಂಧಪಟ್ಟಂತೆ ಸರ್, ಈಗಾಗಲೇ ಒಂಬತ್ತು ಸೀಟನ್ನು ನಾವು ಗೆದ್ದು ನಾವು ಅವಿರೋಧವಾಗಿ ಗೆದ್ದಿದ್ದೀವಿ ಅಂತ ಒಂದು ಕಡೆ ಹೇಳ್ತಾ ಇದ್ದಾರೆ ಸರ್. ಇನ್ನೊಂದು ಕಡೆ ನಿನ್ನೆ ಸರ್, ನಿನ್ನೆ ನಿನ್ನೆ ತೊಮ್ಮನೆ ಹಾರೋಗಿರಿಯಲ್ಲಿ ಸರ್ ಲಕ್ಷ್ಮಣ್ ಸವದಿ ಸರ್ ಸಾಹೇಬ್ರು ಏನು ಹೇಳ್ತಾರಪ್ಪ ಅಂತಂದ್ರೆ, ಅಧ್ಯಕ್ಷ ಉಪಾಧ್ಯಕ್ಷ ಆಗುವ ಸಮಯದಲ್ಲಿ ಮೂರು ಗಂಟೆ ನಂತರ ನಾವು ಯಾರು ಅಂತ ನಾವು ಹೇಳ್ತೀವಿ ಅಂತ ಹೇಳ್ತಾರೆ ಸರ್. ಅಂಥದ್ದು ಏನೋ ಟ್ವಿಸ್ಟ್ ಏನಾದ್ರು ಇದೆ ಸರ್?
ಸ್ವಾಭಾವಿಕವಾಗಿ ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕು ಕಳೆದ ನಲವತ್ತು ವರ್ಷದ ಇತಿಹಾಸದಲ್ಲಿ ಮುಚ್ಚಿ ಹೋಗುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಆದರೆ ಜಿಲ್ಲಾ ಅಲ್ಲಿರ್ತಕ್ಕಂಥ ಎಲ್ಲ ಹಿರಿಯ ಕಿರಿಯ ಸಿಬ್ಬಂದಿ ಜೊತೆಗೆ ಎಲ್ಲ ರಾಜ್ಯ ಸರ್ಕಾರಗಳು ಜೊತೆಗೆ ಜಿಲ್ಲೆಯ ಈ ಒಂದು ರಾಜಕೀಯ ವ್ಯವಸ್ಥೆಯನ್ನು ಹೊರಗಿಟ್ಟು ಸಹಕಾರಿ ವ್ಯವಸ್ಥೆಯಲ್ಲಿ ನಮ್ಮ ಸಹಕಾರಿ ಕ್ಷೇತ್ರ ಬದುಕಬೇಕು, ನಮ್ಮ ಬ್ಯಾಂಕ್ ಬದುಕಬೇಕು ಅನ್ನುವಂಥ ಪಕ್ಷಾತೀತವಾಗಿ ಎಲ್ಲರೂ ಕೊಟ್ಟಿರ್ತಕ್ಕಂಥ ಒಂದು ಸಹಕಾರದ ಹಿತದೃಷ್ಟಿಯಿಂದ ಇವತ್ತು ದಿವಸ ಬಹಳ ಒಳ್ಳೆಯ ಕೆಲಸವನ್ನು ಕಳೆದ ನಲವತ್ತು ವರ್ಷದಲ್ಲಿ ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕ್ ಇವತ್ತು ದಿವಸ ಕೆಲಸ ಮಾಡಿದೆ. ಇದರ ವಿಶೇಷವಾಗಿ ಮೂರು ಲಕ್ಷ ಎಂಬತ್ತೊಂದು ಸಾವಿರ ಜನ ರೈತರಿಗೆ ಮೂರು ಸಾವಿರದ ನಾಲ್ಕುನೂರು ಕೋಟಿ ಮನ್ನಾಗಿದೆ. ಜೊತೆಗೆ ನಾಲ್ಕು ಲಕ್ಷ ಐವತ್ತು ಸಾವಿರ ಜನ ರೈತರಿಗೆ ಇವತ್ತು ದಿವಸ ಮೂರು ಸಾವಿರದ ಆರುನೂರು ಕೋಟಿ ರೂಪಾಯಿ ಶೂನ್ಯ ಬಡ್ಡಿ ದರದ ಸಾಲವನ್ನು ವಿತರಣೆ ಮಾಡಲಾಗಿದೆ. ಈ ಹಂತದಲ್ಲಿ ಚುನಾವಣೆ ಅವಶ್ಯಕತೆ ಇದ್ದಿರ್ಕಿಲ್ಲ. ಇವತ್ತು ಅವ್ರಿಗೆ ಬಹುಶಃ ಅದಕ್ಕೂ ಒಂದು ಚುನಾವಣೆ ಬೇಕಾಗಿತ್ತು, ಏನೋ ಅವ್ರ ಉದ್ದೇಶ ಇಟ್ಕೊಂಡಿದ್ದಾರೆ. ಅವರನ್ನ ಇವತ್ತು ಇಲ್ಲ ಕುಲಗುಡೆ ಅವರನ್ನ ಅಧ್ಯಕ್ಷರು ಮುಂದುವರಿಸ್ತೀವಿ ಅನ್ನುವಂಥ ಮಾತುಕತೆ ಮಾಡಿ ಯಾರು ಕರೆದು ಚರ್ಚೆ ಮಾಡಿದರೆ ಬಹುಶಃ ಚುನಾವಣೆ ಆಗ್ತಿರ್ಕಿಲ್ಲ. ಆ ಒಂದು ಹಂತದಲ್ಲಿ ಇವತ್ತು ಅವರು ಆ ಒಂದು ಹಂತದಲ್ಲಿ ಇವತ್ತು ಚುನಾವಣೆ ಮಾಡುವಂಥ ಅವಶ್ಯಕತೆ ಇಲ್ಲದೆ ಹೋದರೂ ಸಹಿತ ಒಂದು ಏನೋ ಗುರಿ ಇಟ್ಟಿದ್ದಾರೆ. ಅವ್ರದ್ದೇನೋ ಒಂದು ಗುರಿ ಐತಿ, ಡಿ ಸಿ ಸಿ ಬ್ಯಾಂಕಿನ ಬ್ಯಾಂಕ್ ಒಂದು ಏನೋ ಗುರಿ ಇಟ್ಟಿದ್ದಾರೆ. ಆ ಗುರಿ ಸಾಧಿಸೋ ಸಲುವಾಗಿ ಮೂರ್ನಾಲ್ಕು ತಿಂಗಳಿಂದ ತಾಲೂಕಾ ತಾಲೂಕಾ ತಿರುಗಾಡಿ ಪ್ರತಿಯೊಂದು ಸೊಸೈಟಿಗೆ ದುಡ್ಡು ಕೊಡುವ ವ್ಯವಸ್ಥೆ, ಅದನ್ನು ಇದನ್ನು ಮಾಡುವ ವ್ಯವಸ್ಥೆ ನೋಡಿದರೆ ಏನಾದರೂ ಗಂಭೀರವಾಗಿರ್ತಕ್ಕಂಥ ಒಂದು ಸ್ಥಿತಿ ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿಗೆ ತಂದು ತಟ್ತಾರೆ ಅನ್ನೋದು ನಮ್ಮ ಅನಿಸಿಕೆ. ಆ ಒಂದು ನಿಟ್ಟಿನಲ್ಲಿ ಜಿಲ್ಲೆಯ ಜನರು ಸಹಿತ ಬಹಳ ಎಚ್ಚರಿಕೆಯಿಂದ ಇವತ್ತು ದಿವಸ ಮತದಾನ ಮಾಡ್ತಾ ಇದ್ದಾರೆ. ಬಹುಶಃ ಬರುವಂಥ ರವಿವಾರ ದಿವಸ ಈ ಚುನಾವಣೆ ಪ್ರಕ್ರಿಯೆ ಪೂರ್ಣಗೊಳ್ತಾ ಇದೆ. ಆ ಸಂದರ್ಭದಲ್ಲಿ ಆ ಮುಂದಿನ ದಿನಮಾನಗಳಲ್ಲಿ ಇವತ್ತು ಅಧ್ಯಕ್ಷ, ಉಪಾಧ್ಯಕ್ಷ ಒಬ್ಬ ಒಳ್ಳೆಯ ವ್ಯಕ್ತಿಯನ್ನು ಮಾಡೋದ್ರ ಮುಖಾಂತರ ಸಹಕಾರಿ ಕ್ಷೇತ್ರ ಇನ್ನಷ್ಟು ಬಲ್ಯಾಢ ಬಲಾಢ್ಯವಾಗಬೇಕು. ಜೊತೆಗೆ ಇನ್ನೂ ಹೆಚ್ಚಿನ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಎಲ್ಲ ಸವಲತ್ತುಗಳನ್ನು ಬೆಳಗಾವಿ ಜಿಲ್ಲಾ ರೈತಾಪಿ ವರ್ಗಕ್ಕೆ ಕೊಡಬೇಕು ಅನ್ನುವಂಥ ವಿಚಾರದಲ್ಲಿ ಎಲ್ಲರೂ ಕೂಡ ನಿರ್ಣಯ ಮಾಡ್ತೀವಿ.
ಸರಿ, ಅನುಮೋದಕರು ಮತ್ತು ಸೂಚಕರನ್ನೇ ಕಿಡ್ನಾಪ್ ಮಾಡಿದಾರೆ ಅಂತ ಹೇಳ್ತಾರೆ ಸರ್ ಅವರು, ಈರಣ್ಣ ಕಡಾಡಿ ಅವರು.
ಹಾಂ, ಯಾರು? ಹೌದು, ಮತ್ತು ಸ್ವಾಭಾವಿಕ ಅವರು ಇದೇ ಮೂಡ್ಲಿಗಿ ತಾಲೂಕಿನವರು. ಅವರು ಮೂಡ್ಲಿಗಿ ತಾಲೂಕಿನ ನಿಲ್ಬೇಕಂತೆಲ್ಲ ಫಾರ್ಮ್ ತುಂಬಿದ್ರು, ಸೂಚಕರದು ಎಲ್ಲ ಮಾಡ್ಕೊಂಡಿದ್ರು. ಅದೇನೋ ರಾತ್ರಿ ಕಿಡ್ನಾಪ್ ಮಾಡಿದ್ ನನ್ನ ಗಮನಕ್ಕೂ ತಂದಾರ. ಬಟ್ ಇಂಥ ಸಹಕಾರಿ ಕ್ಷೇತ್ರದಲ್ಲಿ ಇಂಥ ಕಿಡ್ನಾಪ್ ಮಾಡಿನೇ ತುಡುಗು ಮಾಡಿನೇ ಅನ್ನೋದಕ್ಕಿಂತ ನೇರ ನೇರವಾಗಿ ಇವತ್ತು ದಿವಸ ಚುನಾವಣೆ ಮಾಡಿದರೆ ಯಾರು ತಾಕತ್ತದ ಆರಿಸಿ ಬರ್ತಾರೆ ಅವರು. ಅದನ್ನು ಬಿಟ್ಟು ಇವತ್ತು ಹಿಂಬಾಗಿಲಿಂದ ಬರುವಂಥ ಪ್ರಯತ್ನ ಏನು ಅನ್ನೋಪೋಸ್ ಆಗಿದಾವ. ಈಗ ಇಷ್ಟು ದಿವಸ ನಾ ಹೇಳ್ತೀನಿ, ಮೂರು ಮನೆಯೊಂದು ಮೂರು ಬಾಗಿಲು, ಮೊನ್ನೆ ಹೇಳಿ ಮನೆಯೊಂದು ಐದು ಬಾಗಿಲು, ಇವತ್ತು ಹೇಳ್ಬೇಕಾಕೈತಿ ಮನೆಯೊಂದು ಏಳು ಬಾಗಿಲು. ಮತ್ತು ಹಿಂದಿನ ಬಾಗಲ್ಲೇ ಹಿಂದಿನ ಬಾಗಲ್ಲೇ ಬಂದು ಬಂದು ಹೊಂಟ್ರೆ ಏನು ಮಾಡಕ್ಕೆ ಸಿಕ್ಕೈತಿ ನಾವು? ಮತ್ತು ಹೌದು, ಹೆಚ್ಚನಾಗುವ.
ಒಂದೊಂದು ಭಾಗ ಎಕ್ಸ್ಟೆಂಡ್ ಆಗತ್ತವ್ರಿ.
ಇವತ್ತು ಬೆಳಗಾವದಲ್ಲಿ ಅಲ್ಲಿ ಇವತ್ತು ದಿವಸ ಚನ್ನರಾಜ ಹಟ್ಟಿಹೊಳ ಕ್ಷೇತ್ರದು ಚನ್ನರಾಜ ಚನ್ನರಾಜ ಹಟ್ಟಿಹೊಳಿಯವರು ಖಾನಾಪುರ ತಾಲೂಕಾಗಿ ನಿಂತರೆ ಕಾಂಗ್ರೆಸ್ ಹೈಕಮಾಂಡಕ್ಕೆ ಏನೇನೋ ಏನೋ ಕಿವಿ ತುಂಬುವ ಮುಖಾಂತರ ಚನ್ನರಾಜ ಹಟ್ಟಿಹೊಳನ್ನು ಅವರನ್ನು ಅಲ್ಲಿಂದ ಹಿಂದೆ ಸರಿಸಿದರು, ಯಾರೋ ಸರಿಸಿರ್ಬೋದು. ಅದ್ರ ಜೊತೆಗೆ ಈಗ ಚನ್ನರಾಜ ಹಟ್ಟಿಹೊಳಿ ಅವರಂದರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಮತಕ್ಷೇತ್ರದಲ್ಲಿ ಇವತ್ತು ಮಂತ್ರಿಯ ಚಿರಂಜೀವ ಇವತ್ತು ದಿವಸ ಅಭ್ಯರ್ಥಿಯಾಗಿದ್ದಾರೆ. ಅಂದರೆ ಖಾನಾಪುರದಲ್ಲಿ ಮತ್ತೊಂದು ಕ್ಷೇತ್ರಕ್ಕೆ ಚಂದ್ರರಾಜ್ ಯಾಕೆ ನಿತ್ತ ಅಲ್ಲಿ ಹಿಂದೆ ಸರಿಸಿದರು. ಅದೇ ಇವತ್ತು ದಿವಸ ಲಕ್ಷ್ಮೀ ಹೆಬ್ಬಾಳ್ಕರ್ ತಾಲೂಕ, ಗ್ರಾಮೀಣ ತಾಲೂಕ, ಅಲ್ಲಿ ಇವತ್ತಿನ ದಿವಸ ಅಲ್ಲಿ ರಾಹುಲ್ ಜಾರಕಿಹೊಳಿ ಅವ್ರು ನಿಲ್ಲೋದ್ರ ಮುಖಾಂತರ ಅಲ್ಲಿ ಒಂದು ನ್ಯಾಯ ಹೇಳ್ತಾರೆ, ಇಲ್ಲೊಂದು ನ್ಯಾಯ ಹೇಳ್ತಾರೆ. ಇದರ ಅರ್ಥ ಒಟ್ಟು ಹಿಂಬಾಗಿಲಿನಿಂದ ಬರುವಂಥ ಕೆಲಸ, ಒಟ್ಟು ಏನೋ ಒಂದು ದೊಡ್ಡದು ಗುರಿ ಐತೆ ಅವ್ರು, ಆ ಗುರಿ ಸಾಧಿಸೋ ಸಲುವಾಗಿ ಪ್ರಯತ್ನ ಮಾಡಕತ್ತಾರ.
ಓಕೆ, ಇನ್ನೊಂದು ಪ್ರಶ್ನೆ ಸರ್. ಈಗ ಸರ್ ಈಗ ಆಲ್ರೆಡಿ ಶಾಸಕರು ಇರ್ಬೋದು, ಮಾಜಿ ಶಾಸಕರು ಇರ್ಬೋದು, ಇವರೆಲ್ಲ ಈ ಡಿ ಸಿ ಸಿ ಬ್ಯಾಂಕ್ ಪ್ರತಿಷ್ಠೆಗೆ ತಗೊಂಡು ಸ್ಪರ್ಧೆ ಮಾಡ್ತಾ ಇದ್ದಾರೆ. ಈ ಜನಸಾಮಾನ್ಯರಿಗೆ ಅವಕಾಶನೇ ಸಿಗ್ತಾ ಇಲ್ಲ. ಅದಕ್ಕೆ ಏನ್ ಹೇಳಕ್ ಬಯಸ್ತಾರೆ ತಾವು?
ವಿಶೇಷವಾಗಿ ಮೊದಲೆಲ್ಲ ಜನಸಾಮಾನ್ಯರಿಗೆ ಸಿಗ್ತಿತ್ತು. ಈ ಅಶೋಕ್ ಪೂಜಾರಿ ಅವರಿದ್ದರು, ಇವತ್ತು ಜಗ್ನೂರವ್ರ ಮಗ ಅವರು ಅವರಿದ್ದರು, ಈಗ ನಮ್ಮ ಕುಗ್ಡೋ ಕುಗುಡೋಳಿ ಅಂತ ಅನ್ನೋರು ಅಂತ ಡೈರೆಕ್ಟ್ ಇದ್ದರು. ಸಾಕಷ್ಟು ಜನ ಸಾಮಾನ್ಯವಾಗಿರ್ತಕ್ಕಂಥ ಜನ ಅದಕ್ಕಾಗಿ ಹೋಗಿದ್ದಾರೆ. ಆದರೆ ಇವತ್ತು ಈ ಮೂರ್ನಾಲ್ಕು ತಿಂಗಳಿಂದ ಇವರೇನು ದುಡ್ಡು ಹಾರಾಡಿಸೋ ಕೆಲಸಕ್ಕೆ ಕೈ ಹಾಕಿದಾರಲ್ಲ, ಅನಿವಾರ್ಯವಾಗಿ ದುಡ್ಡಿದ್ದವರಾಗಿ ಬಂದು ನಿಲ್ಬೇಕಾಗೈತೆ ಅಲ್ಲಿ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಜನ ಶಾಸಕರು, ಮಾಜಿ ಸಂಸದರು, M L A, M L C ಇಂಥವ್ರೆಲ್ಲ ಬಂದು ನಿಲ್ಲಕತ್ತಾರೆ ಅನಿವಾರ್ಯ. ಇವರು ಹೂಡಿದಂಥ ಆಟಕ್ಕೆ ಉತ್ತರ ಇವತ್ತು ದಿವಸ ಜಿಲ್ಲೆ ಜನ ಕೊಡಕತ್ತಾರೆ.
ಸರ್, ತಾವು ರಾಯಬಾಗ್ ಏನೋ ರಾಯಬಾಗ್ ಅಭ್ಯರ್ಥಿಗೆ ತಾವು ಸಪೋರ್ಟ್ ಮಾಡಿದಾಗೆ ಉತ್ತಮ್ ಪಾಟೀಲ್ಗೆ ಏನೋ ತಾವು ಸಪೋರ್ಟ್ ಮಾಡ್ತಾರೆ
ಉತ್ತಮ್ ಪಾಟೀಲ್ಗೂ ಸಪೋರ್ಟ್ ಮಾಡ್ತೀನಿ. ಉತ್ತಮ್ ಪಾಟೀಲ್ ಸಂಪೂರ್ಣವಾಗಿ ಆಯ್ಕೆಯಾಗಿ ಬರ್ತಾನ, ಅದ್ರೊಳಗೆ ಎರಡು ಮಾತಿಲ್ಲ.
ಸರ್? ಈಗ ಕೆಲವು ದಿನಗಳಲ್ಲಿ ಶಾಸಕ ಬಾಲಚಂದ್ರ ಜಾರಕಿಹೊಳಿ ಒಂದು ಮಾತು ಹೇಳಿದ್ರು ಸರ್, ಬರೆದು ಇಟ್ಕೊಳ್ರಿ ಅಂತೇಳಿ, ಅಧ್ಯಕ್ಷ ಉಪಾಧ್ಯಕ್ಷ ನಮ್ಮ ಪ್ಯಾನೆಲ್ದವ್ರು ಆಗ್ತಾರೆ ಅಂತೇಳಿ ಸರ್, ಅದು ಆಗ್ಬಹುದಾ
ಹ್ಞೂ ಹ್ಞೂ ಯಾರ್ದು ಯಾರ್ದು ಬರೆದಿಟ್ಟು ಬರು ಬರೆದಿಟ್ಕೊಳಕ ಅದು ಯಾರಪ್ಪನ ಮನೆ ಆಸ್ತಿ ಅಲ್ಲ. ಅಲ್ಲಿ ಹದಿನಾರು ಜನ ನಿರ್ದೇಶಕರ ಆಯ್ಕೆಯಾಗಿ ಬರ್ತಾರೆ. ಅಲ್ಲಿ ಜ ಸಹಕಾರಿ ಧುರೀಣರು, ಹಿರಿಯರು ಎಲ್ಲರೂ ಕೂತು ಚರ್ಚೆ ಮಾಡೋದ್ರ ಮುಖಾಂತರ ಯಾವ ಸೂಕ್ತವಾಗಿರ್ತಕ್ಕಂಥ ಅಧ್ಯಕ್ಷ ಮತ್ತು ಯಾವ ಸೂಕ್ತವಾಗಿರ್ತಕ್ಕಂಥ ಉಪಾಧ್ಯಕ್ಷರನ್ನ ಸರ್ವಸಮ್ಮತದಿಂದ ಆಯ್ಕೆ ಮಾಡ್ತೀವಿ.
ಈಗ ಸರ್, ಲಕ್ಷ್ಮಣ್ ಸವದಿ ಮತ್ತೆ ರಮೇಶ್ ಕತ್ತಿ ಅವ್ರಿ
ಸರ್? ಈಗ
ಹ್ಞೂ
ಈ ಡಿ ಸಿ ಸಿ ಬ್ಯಾಂಕ್ ಚುನಾವಣೆಯಲ್ಲಿ ಅಧ್ಯಕ್ಷರು ಯಾರನ್ನು ಹಾಕ್ಬೇಕಂತ ಏನಾದ್ರು ಪೈಪೋಟಿ ನಡೀತಾ ಇದೆ ನಿಮ್ ಕಡೆಯಿಂದ?
ನಾವು ಬ್ಯಾಂಕ್ ಉಳಿಸ್ಬೇಕು, ರೈತರಿಗೆ ಸಹಕಾರ ಮಾಡಬೇಕು ಅನ್ನೋಂಥ ವಿಚಾರದಾಗ ನಾವು ಹಾಕೋರಣ, ಅದ್ರೊಳಗೆ ಪ್ರಶ್ನೆನೇ ಇಲ್ಲ. ಇದನ್ನ ಕೇಳ್ತಾರೆ ನೀವು. ಈಗ ನಲವತ್ತು ವರ್ಷ ಈ ಒಂದು ಸಹಕಾರಿ ಕ್ಷೇತ್ರದಲ್ಲಿ ನಲವತ್ತು ವರ್ಷದಾಗ ನಾನು ಹತ್ತು ವರ್ಷ ನಿರ್ದೇಶಕನಾಗಿ, ಐದು ವರ್ಷ ಉಪಾಧ್ಯಕ್ಷನಾಗಿ, ಇಪ್ಪತ್ತೈದು ವರ್ಷ ಅಧ್ಯಕ್ಷನಾಗಿ ನಾನು ಆಯ್ಕೆ ಆಗಿದ್ದೀನಿ. ಕೆಲಸ ಮಾಡಿದ್ದೀನಿ, ಕೆಲಸ ಮಾಡಿದ ಅನುಭವ ಐತಿ. ಬಟ್ ನನಗೆ ಆಗ್ಬೇಕು ಅನ್ನುವಂಥ ಇಚ್ಛೆ ಇಲ್ಲ. ಯಾವ್ದಾರ ಯುವ ಪೀಳಿಗೆಯನ್ನು ಅಲ್ಲಿ ತರೋದ್ರ ಮುಖಾಂತರ ಅಥವಾ ಹಿರಿಯರನ್ನು ತರೋದ್ರ ಮುಖಾಂತರ ಸಹಕಾರಿ ಕ್ಷೇತ್ರ ಇನ್ನೂ ಬಲಾಢ್ಯಗೊಳ್ಳಲಿ, ಇದಕ್ಕಿಂತ ಹೆಚ್ಚು ನಮ್ಮ ಜಿಲ್ಲೆಯ ರೈತರಿಗೆ, ಕಾರ್ಮಿಕ ವರ್ಗದವರಿಗೆ, ಡೈರೆಕ್ಟ್ಲಿ ಇಂಡೈರೆಕ್ಟ್ಲಿ ಎಲ್ಲ ಜನರಿಗೆ ಆ ಸಂಸ್ಥೆಯಿಂದ ಒಳ್ಳೆಯ ಆಗಲಿ ಅನ್ನುವಂಥ ದೃಷ್ಟಿಯಿಂದ ಒಳ್ಳೆಯ ಅಧ್ಯಕ್ಷನನ್ನು ಉಪಾಧ್ಯಕ್ಷನ ಆಯ್ಕೆ ಮಾಡುವಂಥ ಪ್ರಯತ್ನ ನಾನು, ಲಕ್ಷ್ಮಣ್ ಸವದಿಯವರು ಮತ್ತು ಜಿಲ್ಲೆಯ ಹಿರಿಯ ನಾಯಕರು ಕೂಡ ನಾವು ಮಾಡ್ತೀವಿ.
ಸರ್, ತಮ್ಮ ಗೋಕಾಕ್ಗೆ ಆಗಮನ ಏನು ಅನ್ನೋದು ಮುಂದೆ ಸಂಘಟನೆ ಮಾಡ್ ಮಾಡುವಂಥ ಏನು ವಿಚಾರ ಇಟ್ಕೊಂಡಿರೋ ಸರ್?
ಅದೆಲ್ಲ ಸಂಘಟನೆ ಯಾವಾಗ ಸಂಘಟನೆ ಈಗ ಯಾಕೆ ಮಾಡ್ಬೇಕಾ?
ಸರ್, ಕೇವಲ ನೀವು ಚುನಾವಣೆಗೆ ಇದು ಏನು ನಿಮಿತ್ತವಾಗಿ ಎತ್ತ ಆಗಮಿಸಿದ್ರು ಅಥವಾ ಮುಂದೆ ಏನಾರ ಸರ್?
ಸಣ್ಣಾಗಿರ್ತಾಗನೂ ಗೋಕಾಕ್ ಬರ್ತೀನಿ, ಈಗೂ ಬರಾಕತ್ತಿದನು, ಮುಂದೂ ಬರ್ತನು. ಅದಕ್ಕೇನು ವಿಶೇಷವಾಗಿರ್ತಕ್ಕಂಥ ಅರ್ಥ ಕಲ್ಪಿಸುವಂಥ ಅವಶ್ಯಕತೆ ಇಲ್ಲ. ಇಲ್ಲಿ ಒಂದು ಛಾಯಾ ಅಂತ ಒಂದು ಹೋಟೆಲ್ ಇತ್ತು, ಅಲ್ಲಿ ಒಳ್ಳೆಯ ಟೋಸ್ಟ್ ಮಾಡಿ ಕೊಡ್ತಿದ್ರು. ಅದನ್ನ ತಿನ್ನಕ್ಕೆ ಬೆಲ್ಲದ ಬಗ್ಗೆ ನಾನು ಸೈಕಲ್ ಮ್ಯಾಗ ಬರ್ತೀನಿ. ಅದ್ರ ನಂತರ ಇವತ್ತು ದಿವಸ ಸದಾನಂದ ಅನ್ನುವಂಥ ಒಂದು ಹೋಟ್ಲ್ ಇದೆ, ನಮ್ಮೂರು ಸಂಬಂಧಿಕರದ್ದು. ಅಲ್ಲಿ ನಾನು ಚಿಕ್ಕವನಿದ್ದಾಗ ಒಂದು ರೂಪಾಯಿ ಕೊಟ್ಟು ಮೂರು ಪುರಿ ಮತ್ತು ಬಾಜಿ ತಿಂದನು. ಒಳ್ಳೆ ಚೆನ್ನಾಗಿರ್ತಕ್ಕಂಥ ಹೋಟ್ಲು. ಅಲ್ಲಿಯೂ ನೋಡ್ಬೇಕನ್ನುವಂಥ ಇವತ್ತು ಭಾಳ ಕೆಲಸಗಳ ಒತ್ತಡದಿಂದ ಅಲ್ಲಿ ಹೋಗೋಕ್ಕಾಗಲಿಲ್ಲ. ಅದ್ರೊಳಗೆ ಅಲ್ಲಿ ಹೋಗ್ತೀನಿ. ಅದ್ರ ಜೊತೆಗೆ ಕರ್ನಾಟಕ ಒಂದು ಯಾವುದೋ ಥಿಯೇಟ್ರ್ ಐತಿ ನಿಮ್ಮದು, ಕರ್ನಾಟಕ ಯಾವುದೋ ಟಾಕೀಸ್ ಐತಿ, ಅಲ್ಲಿ ಒಬ್ಬರು ಬೂತಿ ಅನ್ನೋರು ಒಬ್ಬರು ಹಚ್ಚಿ ಅವಲಕ್ಕಿ ಮಾಡ್ತಿದ್ರು. ಭಾಳ ಒಳ್ಳೆಯ ಅವಲಕ್ಕಿ, ಅವ್ರು ಒಳ್ಳೆಯ ಅವಲಕ್ಕಿ, ಅದನ್ನು ತಿನ್ನಕ್ಕೆ ನಾ ಬರ್ತೀನಿ. ಅಂದ್ರೆ ಬೂತಿ ಅವರ ಅವಲಕ್ಕಿ ತಿನ್ನಕ್ಕೆ ಬರ್ತೀನಿ, ಕಲಬುರ್ಗಿ ಕರ್ದನ್ ತಿನ್ನಕ್ಕೆ ಬರ್ತೀನಿ, ಮುಂದೆ ಇವರು ಸದಾನಂದ ಅವ್ರದ ಪುರಿ ಬಾಜಿ ತಿನ್ನಕ್ಕೆ ಬರ್ತೀನಿ, ಇವು ಬಾಬು ಯಾರು ಛಾಯಾದಾಗಿಂದ ಟೋಸ್ಟ್ ತಿನ್ನಕ್ಕೆ ಬರ್ತೀನಿ. ಇನ್ನೂ ಮುಂದೆ ಹಂಗೆ ಯಾರು ಕರೆದ್ರು ನಾ ಬರ್ತಾನೆ, ನನ್ನ ಲೈಫ್ನ ಎಂಜಾಯ್ ಮಾಡ್ತಾನೆ, ಬರ್ತಾನೆ. ಗೋಕಾಕ್ ಬರುವಂಥದ್ದು
ಈಗ ಅವಾಗ ಈಗ ಸರ್, ನೀವು ಮುಂಚೆ ತಿನ್ನೋದಕ್ಕೆ ಹಿಂಗೆ ಸುಮ್ಮನೆ ರೌಂಡ್ ಅಲ್ಲ, ರೌಂಡ್
ಪಿಕ್ಚರ್ ನೋಡಕ್ಕೆ, ತಿನ್ನೋದಕ್ಕೆ, ಉಣ್ಣೋದಕ್ಕೆ ಬರ್ತಿದ್ದೆವು.
ಸರ್, ಆಗ ಬರೋದಕ್ಕೂ ಈಗ
ರೌಂಡ್ ಅಪ್ ಹಾಕಿ ಹೋಗೇ ಬರ್ತಿದ್ರೆ,
ಹಾಂ
ಬರೋದು ಬೇರೆ ಬೇರೆ ವಿಚಾರ ಒಂದು ಮೆಸೇಜ್
ಈಗ ಬರೋದಕ್ಕೂ ನೀವು
ಹಾಂ
ಕೊಡ್ತಾರೆ ಸರ್.
ರಾಜಕೀಯವಾಗಿ ಏನಾರು ಒಂದು ಆ, ಏನಾರು ಮಾಡ್ಬೇಕಂತ.
ರಾಜ ರಾಜಕಾರಣ ನಿಂತ ನೀರಲ್ಲ, ಹರಿಯುತ್ತಿರುವಂಥ ನೀರು. ಪ್ರಸಂಗ ಬಂದಂಥ ಸಂದರ್ಭದಲ್ಲಿ ತನ್ನ ಏರಿಳಿತಗಳನ್ನು ಅದು ಕಂಡುಕೊಳ್ತದೆ, ನಿರ್ಣಯ ಮಾಡ್ತದೆ. ಶಂಬರ್ ಶಂಬರ್ ರೂಪಾಯಿ ತರಿ.